ಮಾಜಿ ಸಚಿವ ಹೆಚ್.ಡಿ.ರೇವಣ್ಣ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಮಧ್ಯಾಹ್ನ 2:45ಕ್ಕೆ ಮುಂದೂಡಿದ ವಿಶೇಷ ಕೋರ್ಟ್. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿರುವಂತದ್ದು. ಆಕ್ಷೇಪಣೆ ಸಲ್ಲಿಸಲು ಕಾಲಾವಕಾಶವನ್ನ ಕೇಳಿದ್ದಾರೆ ಎಸ್ಐಟಿ ಪರ ವಕೀಲರು. ಸೋಮವಾರದವರೆಗೂ ಅವಕಾಶ ನೀಡುವಂತೆ ಎಸ್ಪಿಪಿಗಳು ಅವಕಾಶವನ್ನ ಕೇಳಿದ್ರು. ಹೊಸದಾಗಿ ಎಸ್ಪಿಪಿಗಳಾಗಿ ನೇಮಕಗೊಂಡಿದ್ದೇವೆ, ಆಕ್ಷೇಪಣೆ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಬೇಕು ಅಂತ ಹೇಳಿ ಎಸ್ಪಿಪಿಗಳು ಮನವಿಯನ್ನ ಮಾಡಿದ್ದಾರೆ. ಸೋಮವಾರದವರೆಗೂ ಅವಕಾಶ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿ ಜಡ್ಜ್ ಅದನ್ನ ನಿರಾಕರಿಸಿರುವಂತದ್ದು. ಮಧ್ಯಾಹ್ನ 2:45ಕ್ಕೆ ಅರ್ಜಿಯನ್ನ ಮುಂದೂಡ್ತೇವೆ, ಮಧ್ಯಾಹ್ನದವರೆಗೂ ಕಾಲಾವಕಾಶ ಇದೆ, ಆಕ್ಷೇಪಣೆ ಇದ್ರೆ ಸಲ್ಲಿಸಿ ಅಂತ ಹೇಳಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹೊಸದಾಗಿ ಎಸ್ಪಿಪಿಗಳಾಗಿ ನೇಮಕಗೊಂಡಿರೋದ್ರಿಂದ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು, ಸೋಮವಾರದವರೆಗೂ ಕಾಲಾವಕಾಶವನ್ನ ಕೊಡಿ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಅಂತ ಹೇಳಿ ಎಸ್ಐಟಿ ಪರ ವಕೀಲರು ಎಸ್ಪಿಪಿಗಳು ಮನವಿಯನ್ನ ಮಾಡಿದ್ರು. ಆದ್ರೆ ಆ ಒಂದು ಅವಕಾಶವನ್ನ, ಆ ಮನವಿಯನ್ನ ತಿರಸ್ಕರಿಸಿರುವಂತಹ ಕೋರ್ಟ್ ಮಧ್ಯಾಹ್ನದವರೆಗೂ ಮಾತ್ರ ಕಾಲಾವಕಾಶವನ್ನ ಕೊಡಲಾಗತ್ತೆ, ಸೋಮವಾರದವರೆಗೂ ಅವಕಾಶ ಕೊಡೋದು ಸಾಧ್ಯ ಇಲ್ಲ. ಮಧ್ಯಾಹ್ನ 2:45ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗತ್ತೆ, ಅಲ್ಲಿಯವರೆಗೂ ಕಾಲಾವಕಾಶ ಇದೆ, ಒಂದು ವೇಳೆ ಆಕ್ಷೇಪಣೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅಷ್ಟರ ಒಳಗಾಗಿ ಸಲ್ಲಿಸಿ ಅಂತ ಹೇಳಿ ಹೇಳಿರುವಂತದ್ದು. ಮಾಜಿ ಸಚಿವ ಹೆಚ್.ಡಿ.ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇವತ್ತು ಎಸ್ಪಿಪಿಗಳು ಕೋರ್ಟ್ ಮುಂದೆ ಮನವಿಯನ್ನ ಮಾಡಿರುವಂತದ್ದು. ನಾವು ಹೊಸದಾಗಿ ನೇಮಕಗೊಂಡಿದ್ದೇವೆ, ಹೀಗಾಗಿ ನಮಗೆ ಕಾಲಾವಕಾಶ ಬೇಕು, ಸೋಮವಾರದವರೆಗೂ ಅವಕಾಶವನ್ನ ಕೊಡಿ, ನಾವು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡ್ತೀವಿ. ಅಂದ್ರೆ ರೇವಣ್ಣ ಅವರಿಗೆ ಬೇಲ್ ಕೊಡಬಾರದು ಅಂತ ಹೇಳಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡ್ತೀವಿ, ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು, ಇನ್ನು ಹೆಚ್ಚಿನ ವಿಚಾರಣೆಯ ಅವಶ್ಯಕತೆ ಇದೆ. ಜೊತೆಗೆ ರಾಜಕೀಯವಾಗಿ ಪ್ರಭಾವಿ ಆಗಿರೋದ್ರಿಂದ HD Revanna ಅವರು ಒಂದು ವೇಳೆ ಬೇಲನ್ನ ಕೊಟ್ರೆ ಸಾಕ್ಷ್ಯಗಳನ್ನ ನಾಶ ಮಾಡುವಂತಹ ಸಾಧ್ಯತೆ ಇದೆ, ಈ ಕೇಸ್ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಅವರಿಗೆ ಬೇಲನ್ನ ನಿರಾಕರಿಸಬೇಕು ಅಂತ ಹೇಳಿ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಕಾಲಾವಕಾಶವನ್ನ ಕೇಳಿದ್ದಾರೆ. ಆದ್ರೆ ಕೋರ್ಟ್ ಇದಕ್ಕೆ ನಿರಾಕರಿಸಿರುವಂತದ್ದು. ಮಧ್ಯಾಹ್ನದವರೆಗೂ ಮಾತ್ರ ಅವಕಾಶವನ್ನ ನೀಡಲಾಗಿದೆ. ಮಧ್ಯಾಹ್ನ 2:45ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದ್ದು, ಅಷ್ಟರ ಒಳಗಡೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಒಂದು ಕಡೆ ರೇವಣ್ಣ ಪರ ವಕೀಲರು ವಾದವನ್ನ ಮಂಡಿಸುವುದಕ್ಕೆ ರೆಡಿಯಾಗಿದ್ದಾರೆ, ವಾದವನ್ನ ಮಂಡಿಸಿದ್ದಾರೆ ಕೂಡ. ಒಂದಷ್ಟು ಅಂಶಗಳನ್ನ ಮುಂದಿಟ್ಕೊಂಡು ಅವರಿಗೆ ವಯಸ್ಸಾಗಿರುವಂತದ್ದು ಒಂದು ಕಡೆ, ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು ಅನ್ನುವಂಥದ್ದು ಒಂದು ಕಡೆ, ಇವ ಕಾರಣಕ್ಕಾಗಿ ಬೇಲ್ ಕೊಡಬೇಕು ಅಂತ ಹೇಳಿ, ಮತ್ತೊಂದು ಕಡೆ SIT ಪರ ವಕೀಲರು ಅವರಿಗೆ ಬೇಲ್ ಕೊಡಬಾರದು ಅಂತ ಹೇಳಿ ವಾದವನ್ನ ಮಂಡಿಸಿರುವಂತದ್ದು. ಆದ್ರೆ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಇವತ್ತು ಮಧ್ಯಾಹ್ನ 2:45ರವರೆಗೂ ಅವಕಾಶ ಇರುವಂತದ್ದು. ಅಷ್ಟರ ಒಳಗಡೆ SIT ಪರ ವಕೀಲರು ಅಂದ್ರೆ SPPಗಳು ಒಂದು ಆಕ್ಷೇಪಣೆಯನ್ನ ಸಲ್ಲಿಸುವುದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ರೇವಣ್ಣ ಅವರ ಬೇಲ್ ಅರ್ಜಿ ಭವಿಷ್ಯ ಏನ್ ಆಗತ್ತೆ ಅನ್ನೋದು ಮಧ್ಯಾಹ್ನದ ನಂತರ ಗೊತ್ತಾಗತ್ತೆ.